ಅದೇನಪ್ಪಾ ಅಂತ ಅಂದ್ರೆ ರೈತರ ಮಕ್ಕಳಿಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ.
ಒಂದು ಮೂರ್ನಾಲ್ಕು ಜನ ನಮ್ಮ ಜೊತೆಗಿದ್ದಾರೆ. ಅಮ್ಮ, ಎಲೆಕ್ಷನ್ ಬರ್ತಾ ಇದೆ, ಎಲೆಕ್ಷನ್ ಬಗ್ಗೆ ಗೊತ್ತಾ ನಿಮ್ಗೆ? ಎಲೆಕ್ಷನ್ ಬರ್ತಿದೆ ಅಂತ
ಹೇಳ್ತಾರಪ್ಪ, ಹೇಳ್ತಾರೆ, ಇಂಥದ್ಕೆ ಹಾಕಿ ಅಂತಾರೆ. ನಮ್ಮೂರು ಯಜಮಾನ್ರುಗಳು ಹೇಳದಕ್ಕೆ ನಾವು ಹಾಕ್ತೀವಿ, ಇನ್ನೇನು ಮಾಡುವಪ್ಪ.
ಸರ್, ನನಗೇನು ಈ ಇದು ಎಲೆಕ್ಷನ್ ಬಗ್ಗೆ ನಂಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. First of all free bus ಬಿಟ್ಟಿದ್ದೇ ತಪ್ಪು.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಈಗ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ DK suresh ಅವರ ಭದ್ರಕೋಟೆ ಆಗಿತ್ತು. ಆದ್ರೆ ಈ ಬಾರಿ ಅವರನ್ನ ಕೆಟ್ಟಾಗೆ ಕೆಡವಲೇಬೇಕು ಅಂತ ಮೈತ್ರಿ ಪಕ್ಷದ ನಾಯಕರು ಪ್ಲಾನ್ ಮಾಡಿ ದೇವೇಗೌಡರ ಅಳಿಯ, ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿದ್ದಂತಹ, ಹೃದಯವಂತ ಅಂತ ಜನರಿಂದ ಕರೆಸಿಕೊಳ್ತಿದ್ದಂತ dr cn manjunath ಅವರನ್ನ ಕಣಕ್ಕಿಳಿಸಿದ್ದಾರೆ. ಒಂದ್ ವೇಳೆ ಇದೀಗ ಚನ್ನಪಟ್ಟಣ ಸಮೀಪ ಇರುವಂತಹ ಹೊಲವೊಂದರಲ್ಲಿದ್ದೇನೆ. ಇಲ್ಲೆಲ್ಲ ಕೃಷಿಯಲ್ಲಿ ನಿರತರಾಗಿದ್ದಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತಾರೆ, ತಮ್ಮ ಪಾಡಿಗೆ ತಾವು ಜೀವನವನ್ನ ಸಾಗಿಸ್ತಾರೆ. ಇವ್ರಿಗೆ ರಾಜಕೀಯದ ಬಗ್ಗೆ ಎಷ್ಟರ ಮಟ್ಟಿಗೆ ಅರಿವಿದೆ, ಚುನಾವಣೆಗೆ ಸಂಬಂಧಪಟ್ಟಾಗ ಏನ್ ಹೇಳ್ತಾರೆ, ಚುನಾವಣೆಗೆ ಸಂಬಂಧಪಟ್ಟಾಗ ಇವರು ತಲೆ ಕೆಡಿಸ್ಕೊಂಡಿದ್ದಾರೆ. ಯಾಕಂದ್ರೆ ನಗರ ಪ್ರದೇಶಕ್ಕೆ ಹೋದಾಗ ನೀವು ಯಾವುದೇ ಅಂಗಡಿಗೆ ಹೋಗ್ಲಿ ಅಥವಾ ಯಾವ ಕಡೆಗೆ ಹೋಗ್ಲಿ, ಒಂದು ಯಾವುದೋ ಒಂದು ಅರಳಿ ಕಟ್ಟೆಗೆ ಹೋಗ್ಲಿ, ಅಲ್ಲಿ ರಾಜಕೀಯದ ಬಗ್ಗೆ ಚರ್ಚೆ ಆಗ್ತಿರತ್ತೆ. ಆದ್ರೆ ಹೊಲದಲ್ಲಿ ದುಡಿಮೆ ಮಾಡ್ತಾರಲ್ಲ, ಇವ್ರ ಮನಸ್ಸಲ್ಲಿ ಏನಿದೆ, ನಿಜವಾಗ್ಲೂ ಅದಕ್ಕೆ ಸಂಬಂಧಪಟ್ಟಾಗ ಚರ್ಚೆ ಮಾಡ್ತಾರೆ, ಏನ್ ಕತೆ, ಅದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ, ನಿಮ್ಮ ಮುಂದೆ ಇಡಬೇಕಾಗತ್ತೆ. ಒಂದು ಜನರನ್ನು ಮಾತಾಡಿಸ್ತಾ ಹೋಗೋಣ. ಸರ್, ಈಗ ನಾವೆಲ್ಲ ಎಲೆಕ್ಷನ್ ಬಗ್ಗೆ ಬಹಳ ಚರ್ಚೆ ಮಾಡ್ತಾ ಇದೀವಿ, ನೀವೇನಂತೀರಿ? ನಿಮ್ ತಲೆಯಲ್ಲಿ ಏನಿದೆ? ಎಲೆಕ್ಷನ್ ಓಡ್ತಾ ಇದೆಯಾ ಅಥವಾ ದಿನ ದುಡಿಮೆ ಮಾಡಿದ್ರೆ ಬದುಕು ಸಾಗುತ್ತಪ್ಪ ಅನ್ನೋ ರೀತಿಲಿ ಇದೆಯಾ?
ದಿನ ದುಡಿಮೆ ಮಾಡಿದ್ರೆ ಬದುಕು ಸಾಗುದು ನಮ್ಗೆ, ಇಲ್ಲದ್ರೆ ನಮ್ಗೆ ಯಾರು ಕೊಡ್ತಾರೆ ಅಲ್ವಾ? ಆಮೇಲೆ ನಾವು ರೈತರು, ನಮ್ಮ ರೈತರಿಗೆ ಯಾವುದೇ ರೈತರು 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 ಅಂತ ಹೇಳ್ತಾರೆ. ರೈತರು ಮಕ್ಕಳಿಗೆ ಯಾವುದೇ ಸೌಲಭ್ಯಗಳು ದೊರೀತಾವೆ, ದೊರೀತಾವೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಏನಪ್ಪಾ ಅಂತ ಅಂದ್ರೆ ರೈತರ ಮಕ್ಕಳಿಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ. 35 ವರ್ಷ 40 ವರ್ಷ ಆದ್ರೂ ಮದುವೆ ಆಗ್ಲಿಲ್ಲ. ಈಗ ನನ್ಗೆ ಇನ್ನೂ ಮದುವೆ ಆಗ್ಲಿಲ್ಲ. ಅದೇ ಸಮಸ್ಯೆ ಆಗಿರೋದು. ನಾನು ಒಬ್ಬನೇ ಅಲ್ಲ, ಸುಮಾರು ಈ ಹಳ್ಳಿಗಳಲ್ಲಿ ಇದರಲ್ಲಿ ಎಲ್ಲ ಕಡೆನೂ ರೈತರ ಮಕ್ಕಳಿಗೆ ಮದುವೆ ಆಯ್ತಾ ಇಲ್ಲ. ಅದೇ ಸಮಸ್ಯೆ ಬಂದಿರೋದು ಜೀವನದಲ್ಲಿ, ಅದೇ ಸಮಸ್ಯೆ ಹುಟ್ಟಿರೋದು. ನಾವು ರೈತ ಅಭಿವೃದ್ಧಿಯಾಗಿ ನಮ್ಮ ಮಕ್ಕಳು ಹುಟ್ಟಿ ನಾವು ಸತ್ತೋಯ್ತೀವಿ, ನಾವಿರುವುದಿಲ್ಲ. ನಮ್ಮ ಜೀವನ ಎಷ್ಟು ದೇವ್ರು ಬರ್ತ್ ಕಳ್ಸಿರ್ತಾನೋ ಅಷ್ಟು ದಿವಸ ಇರ್ತೀವಿ. ನನ್ನ ಮಗ ನಮ್ಗೆ ಮದುವೆ ಆಗಿ ಮಕ್ಕಳಾಗ್ಬೇಕಾದ್ರೆ ಒಂದ್ ಮದುವೆ ಆಗ್ಬೇಕು ಅಂತ ಆಗ್ಬೇಕು ತಾನೆ. ಮದುವೆ ಆಗ್ದೇನೆ ಮಕ್ಕಳೆಲ್ಲ ಆಯ್ತದೆ, ರೈತರ ಸಂತತಿ ಎಲ್ಲಿ ಬೆಳೀತದೆ? ಹಂಗಾಗಿ
ಹೆಣ್ ಕೇಳಕ್ ಹೋದಾಗ ಏನಂತಾರೆ ಅಲ್ಲಿ ಅವ್ರ ಮನೆಯಲ್ಲಿ?
ನಾವು ಕೆಲಸದವ್ರು ಕೊಡ್ತೀವಿ, ಗೌರ್ಮೆಂಟ್ ಕೆಲಸದಲ್ಲಿರೋರ್ಗೆ ಅಂತಾರೆ, ರೈತರಿಗೆ ನಾವು ಕೊಡಲ್ಲ ಅಂತಾರೆ. ನಾವು ದುಡ್ದು ಭೂಮಿ ತಾಯಿ ಅದು ದುಡ್ದು ಕೆಲಸದಲ್ಲಿರೋರ್ಗೆ ಅನ್ನ ಆಗ್ತಾ ಇಲ್ವೇ? ಗೌರ್ಮೆಂಟ್ ಜಾಬಲ್ಲಿ ಇರೋರು.
ನಾವೀಗ ನ್ಯೂಸ್ ಚಾನಲ್ ಆದ ಕಾರಣ ದಿನಕ್ಕೊಂದು ಕೇಸ್ ಕೇಳ್ತಿರ್ತೀವಿ. ಒಂದ್ ಕೇಸ್ ಏನಾಯ್ತು, ಅವ್ನು ಬಹಳ ದೊಡ್ಡ ಜಾಬಲ್ಲಿ ಇದ್ದ ಹುಡುಗ, ಮದುವೆ ಮಾಡ್ಕೊಟ್ರು, ಪಾಪ 5 ತಿಂಗಳಿಗೆ ಆ ಹುಡುಗಿ ತನ್ನ ಪ್ರಾಣ ಕಳ್ಕೊಂಡ್ಬಿಟ್ಲು, ಸೂಸೈಡ್ ಮಾಡ್ಕೊಂಡ್ಬಿಟ್ಲು. ಮತ್ತೊಂದು ಮೊನ್ನೆ ಒಂದು ಕೇಸ್ ನೋಡ್ತಾ ಇದ್ವಿ, ಅಲ್ಲೂ ಅಷ್ಟೇ ಆ ಹುಡುಗ ಗೌರ್ಮೆಂಟ್ ಜಾಬು ಬಹಳ ಚೆನ್ನಾಗಿದ್ದ ಹುಡುಗ, ಕಾರು ಗೀರು ಎಲ್ಲ ಇತ್ತು, ಅದನ್ನ ನೋಡಿ ಕೊಟ್ಬಿಟ್ರು. ಆ ಹುಡುಗಿ ಕತೆನೂ ಬರೀ 3 ತಿಂಗಳೇ ಮುಗ್ದು ಹೋಗ್ಬಿಡ್ತು.
ಏನಾಯ್ತು
ಹುಡುಗನ ಮನೇಲಿ ಕಿರುಕುಳ, ವರದಕ್ಷಿಣೆ ತಗೋಬಾ, ಅದ್ ತಗೋಬಾ, ಇದ್ ತಗೋಬಾ ಅಂತ ಹುಡುಗಿ ಅವಳು ಪ್ರಾಣ ಕಳ್ಕೊಂಡ್ಬಿಟ್ಲು. ಇಂಥವ್ ನೋಡಿದಾಗ ಏನ್ ಅನ್ಸುತ್ತೆ?
ಅದೇ ನಮ್ಮ ರೈತರ ಮಕ್ಳಿಗೆ ಯಾಕೆ ಕೊಡ್ತಾ ಇಲ್ಲ ಹೆಣ್ಣ ಅಂತ ಅನಿಸ್ತದೆ. ನಾವು ಬೆಳಗ್ಗೆಯಿಂದ ದುಡ್ದು ಸಾಯಂಕಾಲ ಅನ್ನ ದುಡ್ದು ಅನ್ನ ಹಾಕ್ತೀವಿ, ಅವ್ರನ್ನ ಚೆನ್ನಾಗಿ ನೋಡ್ಕೋತೀವಿ, ಸುಖವಾಗಿರ್ತೀವಿ, ಇಟ್ಟಿರ್ತೀವಿ, ಕಷ್ಟಪಡ್ತೀವಿ ಅಷ್ಟೇ. ಇವಾಗ ಹಿಂಗಿರ್ತೀವಿ.
ಈಗ ಎಲೆಕ್ಷನ್ ಬಗ್ಗೆ ಒಂಚೂರು ಮಾತಾಡೋಣ. ಈಗ DK suresh ಜೊತೆ ದೇವೇಗೌಡರು ಅಳಿಯ ಜಯದೇವ ಆಸ್ಪತ್ರೆ ನಿರ್ದೇಶಕರಿದ್ದಲ್ಲ ಮಂಜುನಾಥ್, ಅವರಿಬ್ಬರು ಇಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ. DK suresh Congress ಕಡೆಯಿಂದ, ಮಂಜುನಾಥ್ ಬಿಜೆಪಿ ಅವ್ರ ಕಡೆಯಿಂದ. ನಿಮ್ಗೆ ಏನ್ ಅನ್ಸುತ್ತೆ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ರಾಜಕೀಯದ ಬಗ್ಗೆ ನಮ್ಗೆ ಅಷ್ಟು ಅರಿವಿಲ್ಲ. ನಾವು ಯಾಕೆಂದ್ರೆ ಬೆಳಗ್ಗೆ ಎದ್ರೆ ಎಮ್ಮೆ, ದನ, ಆಡು, ಕುರಿ, ಭೂಮಿ ತಾಯಿ ಅಂತ ನಾವು ದುಡಿಮೆ ಮಾಡ್ಕೊಂಡು ಇರೋರು ನಾವು ಅಷ್ಟೇ ನಮ್ಗೆ ಗೊತ್ತಿರೋದು. ನಾವು ಯಾರು ವ್ಯಕ್ತಿಗಳು ಅವರು ನಮ್ಗೆ ಸರಿ ಅನಿಸ್ತಾರೆ, ನಮಗೆ ಲೋಕನ ಆಳುವಂಥ ವ್ಯಕ್ತಿ ಇವರು ಅಂತ ಅನ್ನಿಸ್ತದೆ, ನಾವು ನಮ್ಮ ಮನಸ್ಸಲ್ಲಿರೋದನ್ನ ಅವ್ರಿಗೆ ವೋಟ್ ಮಾಡ್ತೀವಿ ಅಷ್ಟೇ ಹೊರತು ಬೇರೆ ಏನೂ ಇಲ್ಲ.
ಇವರು ಡಾಕ್ಟರ್ ಮಂಜುನಾಥ್ ಗೊತ್ತಾ ನಿಮ್ಗೆ?
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ ಅವ್ರ ಬಗ್ಗೆ. ಜೊತೆಗೆ ಈಗ ಎಲೆಕ್ಷನ್ ಹತ್ರ ಬರ್ತಾ ಇದೆ, ಏನಾದ್ರು ಮನೆ ಹತ್ರ ಎಲ್ಲ ಬರ್ತಿದಾರಾ ವೋಟ್ ಕೇಳಕ್ಕೆಲ್ಲ?
ಬರ್ತಾವ್ರೆ, ನಂದ್ರೆ ಇನ್ನೂ ಹಳ್ಳಹಳ್ಳಿಗೆ ಇದಕ್ಕೆ ಬರ್ತಾ ಇಲ್ಲ, ಮನೆ ಮನೆ ತಕ್ಕ ಬರ್ತಾ ಇಲ್ಲ, ಸುಮ್ಮನೆ ಅಲ್ಲಲ್ಲೇ ಗುಂಪು ಕಟ್ಟಿ ಭಾಷಣಗಳು ಮಾಡ್ತಾವ್ರೆ.
ಈಗ ನಿಮ್ಮ ಸಮಸ್ಯೆ ಏನಂದ್ರೆ, ಈಗ ರೈತರದ್ದು ಈಗ ಹೆಣ್ಣಿನ ಸಮಸ್ಯೆ ಒಂದು ಹೇಳಿದ್ರಿ, ಅದರ ಹೊರತಾಗಿ ಈಗ ನೀರಿನ ಸಮಸ್ಯೆ ಇದೆಯಾ ಅಥವಾ ಏನ್ ಸಮಸ್ಯೆ ಇದೆ ನಿಮಗೆ?
ನೀರಿನ ಸಮಸ್ಯೆ ಏನಿಲ್ಲ, ನೀರು ಮಳೆ ಹುಯ್ತಾ ಇದೆ, ಕೆರೆ ತುಂಬ್ತಾ ಇದೆ, ಆಮೇಲೆ ನೀರು ಬಿಡ್ತಾವ್ರೆ, ಅವಾಗೆಲ್ಲ ಬಿಟ್ಟಿದ್ರು. ನೀರಿನ ಜಾಸ್ತಿ ಏನು ಸಮಸ್ಯೆ ಇಲ್ಲ. ಇಲ್ಲಿ ನಮ್ಮ ಪ್ರಾಂತ್ಯದಲ್ಲಿ ನಮ್ಗೆ ನೀರಿನ ಸಮಸ್ಯೆ ಇಲ್ಲ ಅಂತ ಅನ್ನಿಸ್ತದೆ. ಬೇರೆ ಕಡೆ ಹೆಂಗೋ ಏನೋ ಗೊತ್ತಿಲ್ಲ.
ಈ ಕಾಂಗ್ರೆಸ್ನವ್ರು ಒಂದಷ್ಟು ಗ್ಯಾರಂಟಿ ಕೊಟ್ರಲ್ಲ, ನಿಮ್ಗೆ ಏನಾದ್ರು ಯೂಸ್ ಆಯ್ತಾ ಅದು?
ಏನ್ ಗ್ಯಾರಂಟಿ?
ಈಗ ಹೆಣ್ಮಕ್ಳಿಗೆ ಫ್ರೀ ಬಸ್ಸು, ಆಮೇಲೆ ಗೃಹಲಕ್ಷ್ಮಿ ಯೋಜನೆ, ಅವೆಲ್ಲ ನಿಮ್ಗೆ ಏನಾದ್ರು ಪ್ರಯೋಜನ ಆಯ್ತಾ?
ನಮ್ಗೇನ್ ಪ್ರಯೋಜನ ಆಗೋದು?
ನಿಮ್ ತಾಯಿಂದ್ರಿಗೆ ಅಥವಾ ಇನ್ನೊಬ್ರಿಗೆ?
ಏನು ಪ್ರಯೋಜನ ಆಗ್ಲಿಲ್ಲ. ವಯಸ್ಸಾದವ್ರು ಎಲ್ಲಿ ಬಸ್ ಹತ್ತಿ ಮೂಳೆ ಮುರ್ಕೊಂಡರು, ಎಲ್ಲ ನೂಕು ನುಗ್ಲೆಲ್ಲ ಹತ್ತಿ ಹತ್ತಿ ಹೋಯ್ತಾರೆ ದಮ ದಮ ದಮನೆ. ಫ್ರೀ ಕರೆಂಟ್ ಎಲ್ಲಿ ಇವಾಗ ತಿರ್ಗಾ ಎಲೆಕ್ಷನ್ ನಡಿಗಂಟ ಕೊಡ್ತಾರೆ, ಆಮೇಲೆ ಎಲ್ಲಿ ಕೊಟ್ಟರು?
ನಿಮ್ಮ ಹೆಸರು ಸರ್?
ಗಿರೀಶ್ ಅಂತ.
ನಾನಿದೀಗ ಚನ್ನಪಟ್ಟಣ ಸಮೀಪ ಇರುವಂತ ಹೊಸೂರು ದೊಡ್ಡಿ ಎನ್ನುವಂತ ಊರ್ನಲ್ಲಿದ್ದೀನಿ. ಇಲ್ಲಿ ಒಂದಷ್ಟು ಕೃಷಿ ಮಾಡ್ತಿರುವಂತಹ ಕೂಲಿ ಕಾರ್ಮಿಕರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತನಾಡಿಸಿದಾಗ ಇಲ್ಲಿ ಅಸಲಿ ಸಮಸ್ಯೆ ಏನು ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಯಾರ ಪರವಾಗಿ ಅವರು ಒಲವು ತೋರ್ತಿದ್ದಾರೆ, ಯಾವ ರೀತಿಯಂತ ವಾತಾವರಣ ಇದೆ ಅದನ್ನು ಕೂಡ ತಿಳ್ಕೊಳ್ಳೋಣ. ಯಾಕಂದ್ರೆ ಬರೀ ನಗರ ಪ್ರದೇಶದವ್ರನ್ನ ಮಾತನಾಡ್ಸೋಕೆ ಸಾಧ್ಯ ಆಗೋದಿಲ್ಲ. ಕೃಷಿ ಮಾಡ್ತಿರ್ತಾರಲ್ಲ ಅವ್ರನ್ನ ಮಾತನಾಡಿಸಿದಾಗ ನಮಗೆ ಅಸಲಿ ಸಮಸ್ಯೆ ಏನು ಅಂತ ಗೊತ್ತಾಗತ್ತೆ. ಒಬ್ರೊಬ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಒಂದು 3-4 ಜನ ನಮ್ಮ ಜೊತೆಗಿದ್ದಾರೆ. ಅಮ್ಮ, ಎಲೆಕ್ಷನ್ ಬರ್ತಾ ಇದೆ, ಎಲೆಕ್ಷನ್ ಬಗ್ಗೆ ಗೊತ್ತಾ ನಿಮ್ಗೆ? ಎಲೆಕ್ಷನ್ ಬರ್ತಿದೆ ಅಂತ
ಹೇಳ್ತಾರಪ್ಪ, ಹೇಳ್ತಾರೆ, ಇಂಥದ್ಕೆ ಹಾಕಿ ಅಂತಾರೆ. ನಮ್ಮೂರು ಯಜಮಾನ್ರುಗಳು ಹೇಳದಕ್ಕೆ ನಾವು ಹಾಕ್ತೀವಿ, ಇನ್ನೇನು ಮಾಡುವಪ್ಪ?
ಹೌದಾ?
ಅವ್ರು ಹೇಳದಕ್ಕೆ ನಾವು ಹಾಕೋತೀವಿ.
ನಿಮ್ಗೆ ಕಾಂಗ್ರೆಸ್ ಬಿಜೆಪಿ ಏನಾದ್ರು ಗೊತ್ತಾ?
ಅಯ್ಯೋ, ಅವೆಲ್ಲ ನಮ್ಗೆ ಏನು ಗೊತ್ತಿಲ್ಲಪ್ಪ. ಅವಾಗ ಗೊತ್ತಲ್ಲ, ತೋರಿಸ್ತಾರಲ್ಲ ಕಾಜಿಗೆ, ಅದಕ್ಕೆ ಹಾಕ್ತೀವಿ.
ಈ DK suresh ಗೊತ್ತಾ ನಿಮ್ಗೆ?
ನಮಗ್ ಗೊತ್ತೇ ಸ್ವಾಮಿ, ಅವರೆಲ್ಲ ನಮಗ್ ಗೊತ್ತೇ, ಗಂಡಸರುಗಳು ಗೊತ್ತು, ನಮಗೇನ್ ಗೊತ್ತಪ್ಪ.
ಗೊತ್ತಿಲ್ಲ. ಈಗ ದೇವೇಗೌಡರು ಅಳಿಯ ಈ dr cn manjunath ಅಂತ, ದೇವೇಗೌಡರು ಗೊತ್ತಲ್ಲ ನಿಮ್ಗೆ? ದೇವೇಗೌಡರು ಮಗಳ ಗಂಡ ಈ ಜಯದೇವ ಆಸ್ಪತ್ರೆಯಲ್ಲಿ ನಿರ್ದೇಶಕರಾಗಿದ್ರು, ತುಂಬಾ ಜನಕ್ಕೆ ಹಾರ್ಟ್ ಆಪರೇಷನ್ ಎಲ್ಲ ಮಾಡಿದ್ರು. ಅವ್ರು ಇದೀಗ ನಿಮ್ ಲೋಕಸಭಾ ಕ್ಷೇತ್ರಕ್ಕೆ ಬರ್ತಿದ್ದಾರೆ, DK suresh ಅವ್ರ ಎದುರುಗಡೆ ನಿಂತ್ಕೋತಿದ್ದಾರೆ. ಏನಂತೀರಿ, ಮಂಜುನಾಥ್ ಅವ್ರು ಬಂದಿದ್ದು ಒಳ್ಳೇದಾಯ್ತು ಅಂತಾರೆ, ಗೊತ್ತಾ ನಿಮ್ಗೆ ಅವರು?
ಅವರು ನಮಗ್ ಗೊತ್ತಿಲ್ಲದೆ ಇರುವೆ, ಅವ್ರು ನೋಡ್ಕೋತೀವಿ, ಅವ್ರ ಮಾತು ಕೇಳ್ಕತ್ತೀವಿ, ಅವ್ರ ಮಾತು ಕೇಳ್ಕತ್ತೀವಿ ನಾವು.
ಹೆಸರು ಕೇಳಿದಿರಿ.
ಇನ್ನೇನು ಅವರ ನಮಗ್ ಗೊತ್ತೇ ಅವರೆಲ್ಲ ನಮಗೆ. ಅವ್ರು ಇಂಥವ್ರು ಅಂತ ತೋರ್ತಾರೆ, ಊರೊಳಕ್ ಬರ್ತಾರಲ್ಲಪ್ಪ, ಕೇಳೋಕೆ ಗೀಳೋಕೆ ಬರ್ತಾರಲ್ಲ, ಆಗ ನೋಡ್ಕೋತೀವಿ ಅವ್ರು.
ಅಮ್ಮ, ಎಷ್ಟು ವಯಸ್ಸು ಎಷ್ಟು ನಿಮ್ಗೆ?
ನನಗಾಗದೆ 70 ವರ್ಷ ಗಂಟ ಸ್ವಾಮಿ.
ಹೌದಾ?
70 ವರ್ಷ ಆಗದೆ. ನಮ್ಮ ಯಜಮಾನ್ರು ತೀರೋಗಿ 37 ವರ್ಷ ಆಯ್ತು. ಈ ಗೌರಿ ಹಬ್ಬಕ್ಕೆ, ಹಬ್ಬದ ದಿನ ಸತ್ತೋದ್ರು. 5 ಜನ ಮಕ್ಕಳಿದ್ರು, 3 ಜನ ಹೆಣ್ಮಕ್ಳವ್ರೆ, ಇಬ್ರು ಗಂಡು ಮಕ್ಕಳಿದ್ರು. ನನ್ನ ಮಗ ಸತ್ತು 22 ವರ್ಷ ಆಗೋಯ್ತು. ಒಬ್ಬ ಮದುವೆ ಆದ 5 ವರ್ಷ ಇದ್ದದ್ದು, ಏಡ್ಸ್ ಕಾಯಿಲೆ ಬಂದ್ಬಿಡ್ತು. ಅವೆಡ್ತು ಸತ್ತೋದು. ಒಂದು ಹೆಣ್ಮಗ ಇತ್ತು ಅಷ್ಟೊತ್ತಿಗೆ, ಅದು ಸತ್ತೋಯ್ತು. ಇನ್ನೊಬ್ಬ ಅವನೇ, ಅವನು ಬರೀ ಹೆಣ್ಮಕ್ಳು 3 ಅವ್ರೆ, 3 ಜನ.
ಈಗ ನಿಮ್ಮನ್ನ ನೋಡ್ಕೊಳ್ಳೋರು ಯಾರು?
ಅವ್ರೇ ನನ್ನ ಮಗ.
ಈ 70 ವರ್ಷದಲ್ಲಿ ದುಡಿತಾ ಇದ್ದೀರಿ?
ಏನು ಮಾಡಿಯಪ್ಪ, ಏನೋ ಒಂದು ಅದೊಂದು ದುಡ್ಡು ಪಾಲೊಂದು ದುಡ್ಡು ಯಾತ್ಕಾರ ಕೊಡೋಕೆ ಹಿಂಗೆ ಕೆಳಬಳಕ್ ಬರಬೇಕು, ಏನು ಮಾಡ್ಬೇಕಪ್ಪ.
ಸುಸ್ತಾಗಲ್ಲಮ್ಮ ಈ ವಯಸ್ಸಿಗೆ ದುಡಿಯೋದು? ಮೊಣಕಾಲಲ್ಲಿ ನೋವು ಬರಲ್ವಾ?
ಹೋಗ್ಬೇಡ ಅಂತಾರೆ, ಹೋಗ್ಬೇಡ, ಬಿದ್ದರೆ ಕೆಟ್ಟದ, ನಮ್ಮ ತಾವು ಕಾಸಿಲ್ಲ, ಹಂಗೆ ಹಿಂಗೆ ಅಂತ ಬೈತಾರೆ. ನನ್ನ ಮೊಮ್ಮಗಳೊಬ್ಳು ಕೆಲ್ಸಕ್ಕೆ ಹೋಗೋಳು ಬೆಂಗಳೂರಲ್ಲಿ, ಅವಳು 40,000 ಸಂಬಳ ತತ್ತಾಳೆ. ಅದಕ್ಕೆ ಹೋಗ್ಬೇಡ ಕಣಮ್ಮು ಅಂತಾಳೆ. ಹಿಂಗೆ ಇವ್ರೊಂದಿಗೆ ಹೆಂಗೆ ಹೋತಾಗೆ ಆಡ್ತೇಲಿ ಬರ್ತೀವಿ, ಇಲ್ಲಿ ಇಳಿತೀವಿ, ಆಡ್ತೇಲಿ ಬಂದು ತಿರ್ಗಿ ಆಟಕ್ಕೆ ಹೋಯ್ತೀವಿ, ಊರ್ ತಾವು ಇಳ್ಕತ್ತೀವಿ ಕಣಪ್ಪ.
ಇದು ಹೆಂಗೆ ನೀರೆಲ್ಲ ಇಲ್ಲ ಈ ಸರ್ತಿ, ಏನಕ್ಕೆ ಯಾಕೆ ಹಿಂಗಾಯ್ತು ಈ ಸರ್ತಿ?
ನೀರತ್ತೆ ಇದ್ರಲ್ಲಿ ಅದಲ್ಲ ನೀರು.
ಅಲ್ಲ, ಈ ಕೆಳಗಡೆ ಎಲ್ಲ ನೀರಿಲ್ಲ, ಎಲ್ಲ ಫುಲ್
ಬಿಡ್ತಾರೆ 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 ಕೆಳಗೆ ಬಿಡ್ತಾರೆ. ಎಲ್ಲ ನಡ ಪರ್ಚ್ಬೇಕು ನೋಡ್ರಪ್ಪ, ಅಲ್ಲಿ ಪರ್ಚ್ಬೇಕು ಎಲ್ಲನೂ. ಇದ್ರಲ್ಲಿ ಜೋರಾಗಿತ್ತು, ಒತಾರಿಂದ ಕಿತ್ತೀವಿ ಪಾಪ. ಅವಣ್ಣನು ಕಿಲ್ತು, ನಾವು ಒತಾರಿಂದ ತರದು ಕಣಪ್ಪ, ಏನು ಎಡೆಯೇ ಇಲ್ಲ ಪಾಪ. ಅವರು ಒಂದು 10-12 ದಿನಕ್ಕೆ ಕಳಿಸ್ಬಿಟ್ಟಿದ್ರೆ ಸರೋಗುದು. ನೆಟ್ಟಿ 20 ದಿನ ಆಯ್ತಂತೆ, ಈಗ ಕಳಿಸ್ತಾವ್ರೆ.
ಇದು ಕಾಂಗ್ರೆಸ್ನವರು ಈ ಗೃಹಲಕ್ಷ್ಮಿ ಎಲ್ಲ ಮಾಡಿದಾರಲ್ಲ, ಈ ನಿಮ್ಗೆ ಇಂತಿಷ್ಟು ದುಡ್ಡು ಅಂತ, ಅದೆಲ್ಲ ಗೊತ್ತಾ ನಿಮ್ಗೆ?
ಯಾವ ದುಡ್ಡಪ್ಪ?
ಈ ಕಾಂಗ್ರೆಸ್ನವರು ಅಕೌಂಟಿಗೆ 2000 ದುಡ್ಡು ಹಾಕ್ತಿದ್ದಾರೆ, ಈ ಫ್ರೀ ಬಸ್ ಕೊಟ್ಟಿದ್ದಾರೆ, ಫ್ರೀ ಕರೆಂಟ್ ಅವೆಲ್ಲ ಗೊತ್ತಾ?
ಕೊಟ್ಟವ್ರೆ ಕೊಟ್ಟವ್ರೆ. 2000 ಅಕ್ಕಿ ಕಡೆಯಿಂದ ಅದ್ಯಾರೋ ದೇವೇಗೌಡರು ಯಾರೋ ಅದ್ಯಾರಪ್ಪ ಕಳಿಸ್ತಾರೆ.
Siddaramaiah.
ಓ Siddaramaiah ನೇ, ಅವ್ರು ನಮ್ಮವ್ರೇ ಅಲ್ವೇ, ಕುರುಬರು ನಾವು, ಕುರುಬರು ಸ್ವಾಮಿ. ನಾವೇನು ಕೋಳಿ ಪಾಳಿ ಅದು ಇದು ತಿನ್ನೋರಲ್ಲ, ಮಾಂಸ ತಿಂತೀವಿ, ಮೀನು ತಿಂತೀವಿ. ಹಂಗೆ ಅವರು ಕೊಡ್ತಾರೆ, 2000 ಹಾಕ್ತಾರೆ.
ಹೌದಾ?
ನೀವು ಬೆಳೆದ್ರೆ ನಮಗೆಲ್ಲ ಊಟ.
ಆಯ್ತು. ಬೆಳೀದ್ರೆ ಎಲ್ಲಿ ಬಂದ ಸ್ವಾಮಿ? ಎಲ್ಲ ಕೂತ್ಕೊಬಿಟ್ರೆ, ಕೆಲಸದವ್ರು ಕೆಲಸದವ್ರು ಅಂತ ಕೂತ್ಕೊಬಿಟ್ರೆ ಈ ಉಣ್ಣೋದೆಲ್ಲಿ? ಏನು ತಿನ್ನಕದದು? ನೀನು ಎಷ್ಟು ತಿಂದ್ರೆ ತಾನೇ ಹೊಟ್ಟೆ ತುಂಬೋದು? ಯಾವ್ದನ್ನಾರು ದುಡ್ಡು ತಿನ್ನಕದದು? ಅವ್ನು ಯಾರು ಹೇಳ್ತಿದ್ನಂತೆ, ಅವರೆಕಾಳು ಹಾಯ್ಕೋತಿದ್ನಂತೆ ಸುತ್ತ, ಅವರೆಕಾಳು ಬಡ್ದಿದ್ರಂತಲ್ಲ ಕಾಳು ಸುತ್ತ ಹಾಯ್ಕೋತಿದ್ನಂತೆ. ಹೆಣ್ಣಿಗೆ ಬಂದ್ರಂತೆ ಅವ್ರ ಮನೆಗೆ. ಹೆಣ್ಣಿಗೆ ಬಂದಿದ್ದು ಇನ್ನೊಂದಿನ ಬರ್ತಾಯಿದ್ರಂತಲ್ಲ, ಲೋ ಇವನ್ ಮನ್ಗೆ ಕಲ ಹೆಣ್ಗೆ ಹೋಗುದು ಅಂದ್ರಂತೆ. ಅವನೇನು ಮಾಡ್ದಂತ, ಲೋ ಆಯ್ಕೋತೀನಿ ಮನಗ್ಲ ಹೆಣ್ಗೆ ಹೋಗುದು ಅಂದ ಒಬ್ಬ. ಇನ್ನೊಬ್ಬ ಹಟ್ಟಿಗೆ ಹೋದ ಇವನು, ಎಲ್ಲರಿಗೂ ಚೆಂದಾಗ ಎಲ್ಲ ತಟ್ಟೆ ಸೀಸಿಸ್ಬಿಟ್ಟು ಹಣ ತುಂಬಿ ತುಂಬಿ ಮಡಗ್ದ. ಇವನು ಒಂದು ಮುದ್ದೆ ಹಿಟ್ಟು ಇಸ್ಕೊಂಡು ಅವರೆಕಾಳು ಹೆಸ್ರು ಬಿಡಿಸ್ಕೊಂಡು ಉಣ್ತಾವ್ನು. ಮಾಡ್ರಪ್ಪ ಊಟವಾ, ಯಾಕೆ ಕೂತಿದ್ದೀರಿ, ಮಾಡ್ರಪ್ಪ ಊಟವ ಅನ್ನಂತೆ. ತಿಂತಾರೆ ಕಾಜಿಗುವ ಹಂಗಂದಂತ ಅವನು. ಆಗ ಎಲ್ಲ ಸುರ್ಕೊಂಡು ಅವರೆಕಾಳು ಮುದ್ದೆ ಇಕ್ಕಿದ್ರಂತೆ. ಯಾವ ಕಾಲದ ಮಾತು ನಮ್ಮ ಅಮ್ಮಾರು ಹೇಳ್ತಿದ್ರು. ಹಂಗೆ ಹಣ ಇದ್ರೆ ತಿನ್ನಕತ್ತದೆ ಏನಪ್ಪ?
ಅಂದ್ರೆ ದುಡಿಬೇಕು ಅಂತೀರಿ.
ಹ್ಞೂ, ದುಡಿಬೇಕು, ಬೆವರು ಬೀಳ್ಬೇಕು. ಬೆವರು ಬಿದ್ದರೆ ಶಪ ಆಗುದಿಲ್ಲ. ಎಲ್ಲ ಕೂತುತ್ತವೆ, ಉಂಡಿ ಉಂಡಿ ಶಪ ಆಯ್ತಾರೆ. ಹಿಂಗೆ ಏನು ಹೇಳಕ್ಕಾಗ್ದು ಕೂನಕ್ಕಾಗ್ದವ್ರು.
ಬಹಳ ಖುಷಿ ಆಯ್ತಮ್ಮ ಮಾತಾಡಿ.
ಆಯ್ತು ಕಣಪ್ಪ, ಆಯ್ತು ಆಯ್ತು.
ಬಹಳ ಖುಷಿ ಆಯ್ತು. ನೋಡೋಣ, ಇನ್ನೊಂದಷ್ಟು ಜನ ಮಾತಾಡ್ಸೋಣ. ಅವ್ರು ಮಾತಾಡಿಸ್ತೀವಿ ಅಂತಾನೆ ಸೀದಾ ಒಳಗಡೆ ಹೋಗಿ ನಿಂತಂಗೆ ಕಾಣ್ತಿದೆ. ಯಜಮಾನ್ರೆ, ಒಂಚೂರು ಈ ಕಡೆ ಬನ್ನಿ. ಬನ್ನಿ ಅಮ್ಮ, ನೀವು ಮಾತಾಡ್ಬೇಕು. ಅಮ್ಮ, ಈ DK suresh ಎಲ್ಲ ಗೊತ್ತಾ ನಿಮ್ಗೆ?
ಗೊತ್ತು ಕಣಪ್ಪ.
ಹೌದಾ? ಯಾರಿಗೆ ಓಟ್ ಹಾಕ್ತೀರಿ?
ಅಯ್ಯೋ, ಯಾರು ನಮ್ಗೆ ಹೆಲ್ಪ್ ಮಾಡ್ತಾರ ಅವ್ರಿಗೆ ಹಾಕ್ತಿವಿ.
ಹೌದಾ? ಈಗ ಏನ್ ಹೆಲ್ಪ್ ಆಗ್ಬೇಕು ನಿಮ್ಗೆ?
ನಮ್ಗೆ ಈ ಕೂಲಿ ಪಾಲಿ ಮಾಡ್ತೀವಲ್ಲ, ನಮ್ಗೋಸಿ ಕಮ್ಮಿ ಆಗ್ಬೇಕು. ದುಡ್ಕೊಂಡ್ ತಿಂತೀವಿ. ಅಂಗಡಿಗಳಲ್ಲಿ ರೇಟ್ ಜಾಸ್ತಿ ಅಲ್ಲ, ಅದೇನಾರ ನಮ್ಗೋಸಿ ಕಮ್ಮಿ ಆದ್ರೆ ನಮ್ಗೋಸಿ ಸಹಾಯ ಆಯ್ತದೆ ಅಷ್ಟೇ.
ಈಗ Siddaramaiah ಎಲ್ಲ ಫ್ರೀ ಅಂತ ಕೊಟ್ಟಿಯಾರಲ್ಲ, ಕರೆಂಟು, ಬಸ್ಸು ಅವೆಲ್ಲ ಏನು ಯೂಸ್ ಆಗ್ತಿದ್ಯಾ?
28 ಹೇಳ್ತಾರೆ, ಅದಿಲ್ಲ ಇದಿಲ್ಲ ಅಂತಾರೆ, ತಕೋತಾರೆ, ಕೊಡುದ್ ಕೊಡ್ತಾರೆ. ಒಂದ್ ಕಡೆ ಕಮ್ಮಿ ಮಾಡವ್ರೆ, ಒಂದ್ ಕಡೆ ರೇಟ್ ಜಾಸ್ತಿ ಮಾಡ್ತಾರೆ.
ಈಗ ಡಾಕ್ಟರ್ ಮಂಜುನಾಥ್ ಬರ್ತೀಯಾರ ನಿಮ್ ಕ್ಷೇತ್ರಕ್ಕೆ. ಈ ದೇವೇಗೌಡರು ಅಳಿಯ, ಈ ಜಯದೇವ ಆಸ್ಪತ್ರೆಯಲ್ಲಿ ಇದ್ರು, ಬಹಳ ಒಳ್ಳೆ ಕೆಲಸ ಮಾಡ್ಯಾರೆ. ಏನಂತೀರಿ ಅವ್ರ ಬಗ್ಗೆ? ಗೊತ್ತ ಅವ್ರ ಬಗ್ಗೆ?
ಅದೇನೋ ನಮ್ಗೆ ಗೊತ್ತಿಲ್ಲ, ಇನ್ಮೇಲೆ ತಿಳಿತೀವಿ.
ತಿಳಿತೀರಿ?
ತಿಳಿತೀವಿ ಇನ್ಮೇಲೆ.
ಏನ್ ಕೆಲಸ ಮಾಡ್ತಿದ್ದೀರಮ್ಮ ಇವತ್ತು?
ನಾವು ಗದ್ದೆ ಕಳೆ ಕೀಳ್ತಾವಿ ಕಣಪ್ಪ. ಬೆಳಗ್ಗೆಯಿಂದ ಕೀಳ್ತಾವಿ, 9 ಗಂಟೆಯಿಂದ 5 ಗಂಟೆ ಗಂಟೆ ಕೀಳ್ತೀವಿ. 5 ಗಂಟೆಗೆ 300 ರೂಪಾಯಿ ಕೊಡ್ತಾರೆ, ತಗೊಂಡೋಗ್ತೀವಿ, ಅಂಗಡಿಗೆ ಹಾಕ್ತಿವಿ, ಅಂಗಡಿಗೆ ಕೊಡ್ತೀವಿ. ಅವ್ರ ಏನೋ ಅಕ್ಕಿ ರಾಗಿ ಅದು ಇದು ಕೊಡ್ತಾರೆ, ಕಾಳು ಕಡ್ಡಿ ತಕೊಯ್ತೀವಿ, ಮಾಡ್ಕೊಂಡ್ ತಿಂತೀವಿ. ತಿರ್ಗಿ ಬೆಳಗ್ಗೆ ಪುನಃ ಬರ್ಬೇಕು. ಗಂಡಿರು ಕುಡುಕ್ ನನ್ ಮಕ್ಕಳು, ಅವ್ರು ಕಟ್ಕೊಂಡು ನಾವೇನಪ್ಪ ಮಾಡುವ, ಮಕ್ಳುಗಳು ಕಟ್ಕೊಂಡು ಕೂಲಿ ಮಾಡಿದ್ರು ಉಂಟು, ಕೂಲಿ ಮಾಡ್ದಿರಿಲ್ಲ. ಅದಕ್ಕೋಸ್ಕರ ಹಿಂಗೆ ಬೆಳ್ಕರಿತೇನೆ ಬರೋದು ನಾವು. ನಾನು ನೋಡಿದ್ರೆ ಇಷ್ಟು ಅಪ್ಪ ಗದ್ದೆ ಬದಿ ಒಳಗೆ ಇಳ್ಕೊತೀನಿ.
ಓ ಏನಪ್ಪ ಮಾಡಿ?
ಅದೇ ಅದೇ ಅದೇ.
ನಿಮ್ದು ಆಯ್ತೆ ಊಟ?
ನಮ್ದು ಊಟ ಮಾಡ್ತೀವಿ. ಇವರು ಮೋದಿ ಎಲ್ಲ ಗೊತ್ತಾ ನಿಮ್ಗೆ? Narendra modi ಹೆಂಗೆ, ಅವ್ರ ಬಗ್ಗೆ ಏನಂತೀರಿ?
ಅಯ್ಯೋ, ಎಲ್ಲ ಸಹಾಯ ಮಾಡ್ತಾವ್ರೆ. ಈಗ ಅವರು ಸಹಾಯ ಮಾಡ್ತಾವ್ರೆ, ಇವರು ಸಹಾಯ ಮಾಡ್ತಾವ್ರೆ. ಯಾರು ಏನು ಅಂತ ಹೇಳುವ, ಓಟ್ ಬಂದಾಗ ಎಲ್ಲ ನಾನು ನಾನು ಅಂತಾರೆ. ಓಟ್ ಮುಗ್ದೋದ್ಮೇಲೆ ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ನಮ್ಮ ಪಾಡ್ಗೆ ನಾವಿದ್ದೀವಿ.
ಈಗ ನೀರಿಂದ ಏನಾದ್ರು ಸಮಸ್ಯೆ ಇದೆ? ಯಾಕಂದ್ರೆ ನಾವು ಬೇರೆ ಬೇರೆ ಕಡೆ ತೀರಾ ಬರಗಾಲ, ಎಲ್ಲ ಕಡೆ ಬೆಳೆನೆ ಬೆಳೀತಿಲ್ಲ.
ಇಲ್ಲಿ ಕೆರೆ ಕಟ್ಟೆ ಅವೆಲ್ಲ, ಅದಕ್ಕೋಸ್ಕರ ಇಲ್ಲಿ ಹಸಿ ಓಡಾಡ್ತಾವ್ರೆ. ನಾವು ಹಸುರು ದೊಡ್ಡಿಯಿಂದ ಬಂದಿರೋದು, ಭೈರಪ್ಪಣ ತಾವಿಂದ ನಾವು ಇಲ್ಲಿ ಕೂಲಿಗೆ ಬಂದೀವಿ. 300 ರೂಪಾಯಿ ಕೂಲಿಗೆ ಅಲ್ಲಿಂದ ಬಂದೀವಿ.
ಯುತ್ಸನ್ನ ಮಾತಾಡಿಸ್ಬೇಕು, ಆಗ ನಮಗೆ ಇನ್ನೊಂದು ರೀತಿಯಾದಂಥ ಅಭಿಪ್ರಾಯ ವ್ಯಕ್ತವಾಗುತ್ತೆ. ಇಲ್ಲೊಂದಷ್ಟು ಜನ ಇದ್ದಾರೆ, ಅವನು ಕೂಡ ಮಾತಾಡಿಸ್ತಾ ಹೋಗೋಣ. ನಿಮ್ಮ ಇದ್ರಲ್ಲಿ ಈಗ dr cn manjunath ಅವರು ಬರ್ತಿದ್ದಾರೆ, ನಿಮ್ಮ ಹಾಲಿ MP DK Suresh ಅವರು. ಡಾಕ್ಟರ್ ನಿಮ್ಗೆಲ್ಲ ಗೊತ್ತಾ ಚೆನ್ನಾಗಿ, ದೇವೇಗೌಡರ ಅಳಿಯ?
ಗೊತ್ತು.
ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ನನಗೇನು ಈ ಇದು ಎಲೆಕ್ಷನ್ ಬಗ್ಗೆ ನಂಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. First of all free bus ಬಿಟ್ಟಿದ್ದೇ ತಪ್ಪು. ಈಗ ಬಾಯ್ಸು ಗರ್ಲ್ಸು ಈ ಥರ ಡಿವೈಡ್ ಮಾಡಿರಲ್ಲ, ಅದೇ ಫಸ್ಟು ಸಮಾನತೆ ನಮ್ಮ ದೇಶದಲ್ಲಿ ಇರಬೇಕು. ನಾವೇ ಎಲ್ಲ ಹೇಳ್ತೀವಿ ಸಮಾನತೆ ಕಾಣಬೇಕು, ಎಲ್ಲರೂ ಒಂದೇ ರೀತಿ ಕಾಣಬೇಕು ಅಂತ ಕೇಳ್ತೀವಿ. ಬಟ್ ಇವು ನಮ್ಮ ಎಲೆಕ್ಷನ್ ವಿಚಾರ ಬಂದ ತಕ್ಷಣ ವುಮೆನ್ಸು ಈ ಥರ ಹೇಳ್ಬಿಟ್ರೆ, ಈಗ ಬಸ್ ಬಂದಿರೋದು ಎಷ್ಟು ಪ್ರಾಬ್ಲಮ್ ಅಂದರೆ ಅಲ್ಲಿ ನಿಂತಿರ್ತೀವಿ ನಾವು, ಫುಲ್ಲು ತುಂಬ ರಶ್ ಆಗಿರುತ್ತೆ. ಸ್ಟೂಡೆಂಟ್ಗಳಿಗಂತೂ ಎಲ್ಪೇ ಆಯ್ತಿಲ್ಲ. ಇದರಿಂದ ಪಾಸ್ ತೋರಿಸ್ತಾ ಇರ್ತೀವಿ ನಾವು, ಏನೋ ಒಂದೊಂದ್ಸಲಿ ಬಸ್ಸೇ ನಿಲ್ಸಲ್ಲ, ಗರ್ಲ್ಸ್ ಇದ್ದಾರೆ ಅಂತ ಅಂದ್ಬಿಟ್ಟು ಜಾಸ್ತಿ ಜನ ಇದ್ದಾರೆ ಅಂದ್ಬಿಟ್ಟು ಬಸ್ಸೇ ನಿಲ್ಸಲ್ಲ. ಅದ್ರಲ್ಲಿ ಪ್ರಾಬ್ಲಮ್ ಆಗ್ತೈತೆ. ಅದು ಮಾಡಿರೋದು ಮೊದಲು ತಪ್ಪು.
ಫ್ರೀ ಬಸ್ ಬೇಡ ಇತ್ತು ಅಂತೀರಿ?
ತೊಂದರೆ, ಅದು ತುಂಬಾ ತೊಂದರೆ. ಅದ್ರ ಬದಲು ಬೇರೆ ಏನಾದ್ರು ಮಾಡಿದ್ರೆ
ಕಾಲೇಜವ್ರಿಗೆ ಕೊಟ್ಬಿಡ್ಬೇಕಿತ್ತು ಅವರು, ಬಾಯ್ಸ್ ಗರ್ಲ್ಸ್ಗೆ ಕೊಡ್ಬೇಕಿತ್ತು. ಬೇರೆ ಮಾಮೂಲಿ ದೊಡ್ಡವ್ರಿಗೆ ಅವ್ರಿಗೆಲ್ಲ ಕೊಡ್ಲೇಬಾರ್ದು.
ಅಂದ್ರೆ ಫ್ರೀ ಬಸ್ಸು ಸ್ಟೂಡೆಂಟ್ಸಿಗೆ ಕೊಡ್ಬೇಕಿತ್ತು, ಇವರಿಗೆ ಬೇರೆಯವ್ರಿಗೆ ಮಹಿಳೆಯರಿಗೆ ಬೇಡಿತ್ತು ಅಂತ. ನೀವು ಬಹಳ ಸಮಸ್ಯೆ ಆಗ್ತಿದ್ಯಾ?
ಅಲ್ಲ ಪಾಪ, ಬಾಯ್ಸ್ ಎಲ್ಲ ಹೋಗ್ತಾರೆ, ಬರೀ
ಅವ್ರಿಗೂ ಒಂದು ಪ್ರಾಬ್ಲಮ್, ಅವ್ರಿಗೂ ಒಂದು ಪ್ರಾಬ್ಲಮ್. ಈಗ ಅಲ್ಲಿ ನಿಂತಿದ್ರೆ ಅವ್ರು ಡೋರಲ್ಲಿ ನ್ಯಾತಾಡ್ತಿರ್ತಾರೆ, ಅವ್ರ ಏನಾರು ಒಂದ್ ಏನಾರು ಪ್ರಾಬ್ಲಮ್ ಅದೇ ಎಷ್ಟೊಂದ್ ಜನ ಅವ್ರನ್ನೇ ನಂಬ್ಕೊಂಡಿರ್ತಾರೆ. ಬಾಯ್ಸ್ ಅಂತವ್ರನ್ನೇ ಏನೋ ಕಳ್ಕೊಬಿಟ್ರೆ ಏನು ಮುಂದಕ್ಕೆ ಏನ್ ಪ್ರಯೋಜನ?
ಅಲ್ಲ, ಈಗ ಕಾಂಗ್ರೆಸ್ನವ್ರು ಹೇಳ್ತಾರೆ, ಈಗ ನಿಮ್ ಮನೇಲಿ ಯಾರೋ ಒಬ್ರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಂತಿಷ್ಟು ಹಣ ಹಾಕ್ತಿವಿ ಅಂತ, ನಿರುದ್ಯೋಗ ಇದ್ರೆ ಅವ್ರಿಗೆ ಒಂದಿಷ್ಟು ಹಣ ಹಾಕ್ತಿವಿ ಅಂತ, ಫ್ರೀ ಬಸ್ ಕೊಟ್ಟಿದೀವಿ, ಫ್ರೀ ಕರೆಂಟ್ ಕೊಟ್ಟಿದೀವಿ.
ಈಗ ಹೆಂಗಂದ್ರೆ ಕರೆಂಟ್ಗೂ ಆಗ್ತಿಲ್ಲ, ಅದೊಂದ್ ತಪ್ಪು. ಈಗ ಹೆಂಗೋ ಬಡವ್ರಿಗೆ ಒಂದ್ ಸ್ವಲ್ಪ ಹೆಲ್ಪ್ ಆಗ್ತೈತೆ. ಈಗ ದೊಡ್ಡ ದೊಡ್ಡವ್ರ ಮನೆಗೆ ಒಂದೊಂದ್ ಮನೆಗೆ 10,000 ಅಂದ್ರೆ ಅವರು ಈಗ ಪ್ರೆಸೆಂಟ್ ಮಾತ್ರ ಯೋಚನೆ ಮಾಡಿದ್ರು ಕಾಂಗ್ರೆಸ್ ಅವರು. ಫ್ಯೂಚರ್ಗೆ ಏನ್ ಮಾಡೋದು, ನಮ್ಮಂತ ಸ್ಟೂಡೆಂಟ್ಸ್ಗಳು ಏನೋ ಓದ್ಬಿಟ್ಟು ಕೆಲಸ ಮಾಡ್ತಾರೆ ಅಂತ ಈಗ ಎಲ್ಲಾನು ಇಲ್ಲೇ ಖರ್ಚು ಮಾಡ್ಬಿಟ್ರೆ ಮುಂದೆ ಫ್ಯೂಚರ್ ಅವ್ರು ಯೋಚನೆನೇ ಮಾಡಿಲ್ಲ. ಒಂದ್ ಮನೆಗೆ 10,000 ಅಂತ ಯೋಚನೆ ಮಾಡಿದ್ರೆ ಅವ್ರು ಆರಾಮಾಗಿ ಕುತ್ಕೊಂಡ್ ತಿನ್ಬೋದು, ಆರಾಮಾಗಿ ಕುತ್ಕೊಂಡ್ ತಿನ್ಬೋದು. ಈಗ ಬಡ ರಸ್ತೆಲೆಲ್ಲ ಮಾಡ್ತಿರ್ತಾರಲ್ಲ ಅಂಥವ್ರಿಗೆ ಹೆಲ್ಪ್ ಮಾಡಿದ್ರೆ ಏನೋ ಅನ್ಬೋದಿತ್ತು, ಸುಮ್ಮನೆ ವೇಸ್ಟ್ ಆಗಿ ಯೂಸ್ ಮಾಡಿದ್ರು.
ಈಗ ಸೋಷಿಯಲ್ ಮೀಡಿಯಾ ಎಲ್ಲ ನೋಡ್ತಿರ್ತೀರಿ, ದೇವೇಗೌಡರು ಅಳಿಯ ಜಯದೇವದಲ್ಲಿ ಇದ್ರಲ್ಲ dr cn manjunath ಅವ್ರು ನಿಮ್ ಕ್ಷೇತ್ರಕ್ಕೆ ಬರ್ತಿದ್ದಾರೆ, ನಿಮ್ಗೆ ಏನ್ ಅನ್ಸುತ್ತೆ? DK Suresh, dr cn manjunath?
ಅದ್ರ ಬಗ್ಗೆ ಏನು ಹೇಳಲ್ಲ.
ಈಗ ಪ್ರೆಸೆಂಟ್ ಸ್ವಲ್ಪ ಮೋದಿ ಬಂದ್ರೇನೆ ಒಳ್ಳೇದು ಅನ್ಸ್ತೈತೆ ಅವ್ರ.
ಪಾಪ ಇಷ್ಟು ವರ್ಷ ದೇಶನ ಚೆನ್ನಾಗಿ ನಡ್ಸ್ಕೊ ಬಂದವ್ರೆ.
ಆಮೇಲೆ ರೋಡ್ಗಳೆಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ ಮೋದಿ ಅಭಿವೃದ್ಧಿ ಬಂದ್ರೆ.
ನೀವೇನಂತೀರಿ?
ನಾವೆಲ್ಲ
ಫಸ್ಟ್ ಕಾಂಗ್ರೆಸ್ ಸರ್ಕಾರ 5 ವರ್ಷ ಆದ ತಕ್ಷಣ ಯಾವಾಗ ಈ ಫ್ರೀ ಬಸ್ಸು ಅನ್ನೋದು ಮತ್ತೆ ಗೃಹಲಕ್ಷ್ಮಿ ಅದೆಲ್ಲ ಕ್ಯಾನ್ಸಲ್ ಮಾಡಿದ್ರೆ ಬೆಸ್ಟ್. ಬೆಸ್ಟ್. ರೋಹಿಣಿ.